ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಮ್ಮ ಮನೆಯವರೇ ಬೇಗ ಎದ್ದಿದ್ರು ಇವತ್ತು. ಏನಕ್ಕೆ ಅಂದರೆ ನಿನ್ನೆ ಎಲ್ಲ ಬಟ್ಟೆ ಇತ್ತು ಅಂತ ಹೇಳ್ಬಿಟ್ಟು ಬಟ್ಟೆ ತೊಳೆದಿದ್ದೆ, ಮತ್ತು ಬೆಡ್ಶೀಟು ಎಲ್ಲನೂ ಮಿಷಿನಿಗೆ ಹಾಕ್ಬಿಟ್ಟು ಮಿಷಿನಲ್ಲೆಲ್ಲ ಮತ್ತೆ ತೊಳಿಬೇಕಲ್ವ, ಮತ್ತು ಮಾವರು ವೈಟ್ ಶರ್ಟ್ ಎಲ್ಲ ಇದ್ವು, ಅವನ್ನು ತೊಳೆದ್ಬಿಟ್ಟು ನಿನ್ನೆ ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ಅಲ್ಲಿಗೂ ಮತ್ತೆ ನಿನ್ನೆ ಕಂಟಿನ್ಯೂಯಸ್ ಕೆಲಸ, ಒಂದು ನಿಮಿಷನೂ ಬಿಡುವಿಲ್ಲ, ಅಷ್ಟು ಕೆಲಸ ಇತ್ತು ನಿನ್ನೆ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಅದೇನೋ ಹುಲ್ಲು ಏರ್ಕೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು, ಹಸಿಗೆ ಹುಲ್ಲು ಹೇಳಿದ್ರು ಅಂತ ಹೇಳ್ಬಿಟ್ಟು ಬೇರೆ ಕಡೆ. ಆ ಹುಲ್ಲು ಏರ್ಕೊಂಬರೋಕ್ಕೂ 4-5 ಜನ ಬಂದಿದ್ರಲ್ವ, ಮತ್ತೆ ಅವ್ರು ಬಂದರು ಅಂತ ಹೇಳ್ಬಿಟ್ಟು ಅವರು ಟೀ ಕಾಸು ಕೊಟ್ಟು, ಸಂಜೆ ಮತ್ತೆ ಇವ್ರು ಹುಲ್ಲು ಸೊಪ್ಪು ಕೊಯ್ಯೋಕೆ ಹೋದರು, ಅವಾಗ ಒಂದು ಸರಿ ಟೀ ಕಾಸು ಕೊಟ್ಟು. ನಿನ್ನೆ ಏನಿಲ್ಲ ಅಂದರೂ 4ರಿಂದ 5 ಸರಿ ಟೀ ಕಾಸಿದ್ದೀನಿ ನಾನು. ಏನೂ ಮಾಡೋಕ್ಕಲ್ಲ, ಹಳ್ಳೀಲಿ ಬರೋರು ಹೋಗೋರು ಜಾಸ್ತಿ ಇರ್ತಾರೆ. ಹಂಗಾಗಿ ಸಿಟಿ ಲೈಫ್ ಹೆಂಗೆ ಅಂದರೆ ಪಾಪ ಡ್ಯೂಟಿಗೆ ಹೋಗಬೇಕು, ಬೆಳಗ್ಗೆ ಹೋಗ್ಬೇಕು ಡ್ಯೂಟಿಗೆ, ಮತ್ತು ಸಂಜೆನೇ ಬರೋದು. ನಾನು ಯಾಕೆಂದರೆ ನಾನು 5 ಇಯರ್ಸ್ ಬೆಂಗಳೂರಲ್ಲಿ ಇದ್ದು ಬಂದಿದ್ದೀನಲ್ಲ, ಆ ಅನುಭವ ನನಗಿದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ನನ್ನ ಮಗಳು ಬರ್ತಡೇ ನಾನು ಮಾಡೋಕ್ಕಾಗಿರಲಿಲ್ಲ ಮೊನ್ನೆ. ಏನಕ್ಕೆ ಅಂತಂದರೆ ನಾವು ಇರೋದ್ರಲ್ಲೇ ಸಂತೋಷ ಪಡಬೇಕು, ಅತಿ ಆಡಂಬರದಲ್ಲಿ ಅಂದರೆ ದೊಡ್ಡ ಮಗಳಿಗೆ ನಾವು ಹಿಂಗೆ ದೊಡ್ಡ ಮಗಳಿಗೂ ಕೂಡ ನಾವು ಮಾಡಿರಲಿಲ್ಲ. ಅಂದರೆ 2 ಇಯರ್ಸ್ ನಾವು ಬರ್ತಡೇ ಕೇಕ್ ಏನು ತಂದಿರಲಿಲ್ಲ. ಈ 3ನೇ ವರ್ಷ ಏನೋ ಅವಳು ಇಷ್ಟಪಟ್ಲಲ್ಲ ಅಂತ ಹೇಳ್ಬಿಟ್ಟು ಕೇಕ್ ತಂದಿದ್ವಿ. ಈ ಸರಿ ಚಿಕ್ಕ ಮಗಳಿಗೆ ಮಾಡಬೇಕು ಅನ್ನೋ ಆಸೆ ಇತ್ತು, ಬಟ್ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ. ಇನ್ನೊಂದೇನಂತಂದರೆ ಸುಮ್ಮನೆ ಈಗ ಒಂದು ಅವ್ರಿಗೆ ಗೊತ್ತಾಗಂಗೆ ಮಾಡಿದರೆ ಏನೋ ಅವ್ರಿಗೂ ಖುಷಿ ಆಗುತ್ತೆ. ಹಂಗಾಗಿ ಇನ್ನೊಂದು 2 ವರ್ಷ ಕಳೆದ್ಬಿಟ್ಟು 3ನೇ ವರ್ಷಕ್ಕೆ ಅವಳಿಗೆ ಕೇಕ್ ತಂದೆ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇವಾಗ ತಿಂಡಿಗೆ ಮಾಡಬೇಕಲ್ಲ, ನಮ್ಮ ಮನೆಯವರು ಸೊಪ್ಪು ಕೊಯ್ಯೋಕೆ ಹೋಗಿದ್ರು. ಅಂದರೆ ಇವಾಗ 4ನೇ ಜ್ವರದಿಂದ ರಿಸೀವ್ ಆಗಿ 2 ದಿನ ಆಗಿದೆ. ಹಂಗಾಗಿ ಇನ್ನು ಒಂದು ವಾರ ಆಗುತ್ತೆ ಅನಿಸುತ್ತೆ ಚಂದ್ರಿಕೆ ಹಾಕೋದು. ಇವಾಗ ಆಲ್ರೆಡಿ 3-4 ಮೇವು ಆಗಿರ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಅದಕ್ಕೆ ಅವ್ರು ಸೊಪ್ಪು ಕೊಯ್ದಿಟ್ಟು ಬಂದಿದ್ದೀನಿ, ನಾನು ತಿಂಡಿಗೆ ಹೆಚ್ಕೊಡ್ತೀನಿ ಅಂತಂದರು. ಬಟ್ ಪಾಪ ಅವರೇ ಅಲ್ಲೇ ಸುಸ್ತಾಗಿರ್ತಾರೆ. ಅಂದರೆ ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡ್ತಾರೆ, ಅದೇ ನನಗೆ ಖುಷಿ. ಅಂದರೆ ಅವ್ರು ಫ್ರೀ ಇರ್ತಾರಲ್ವ, ಆ ಟೈಮಲ್ಲಿ ಹೆಲ್ಪ್ ಮಾಡ್ತಾರೆ. ನಾನು ಜಾಸ್ತಿ ಹೇಳೋಕ್ಕೋಗಲ್ಲ, ಪಾಪ ಅವ್ರು ಕೆಲಸ ಮಾಡ್ಕೊಂಬಂದು ಸುಸ್ತಾಗಿರ್ತಾರೆ. ಹಂಗಾಗಿ ಇವತ್ತು ಸ್ವಲ್ಪ ಕೆಲಸ ಕಮ್ಮಿ ಇರೋದ್ರಿಂದ ನಾನೇ ತಿಂಡಿಗೆ ಹೆಚ್ಕೊತಾ ಇದ್ದೀನಿ, ಪಲಾವ್ ಮಾಡೋಣ ಅಂತ ಹೇಳಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಮಾಡುವಂಥ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳಿಸಿದರೆ ನನಗೆ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಆಗುತ್ತೆ. ಹಾಗೆ ನೆಕ್ಸ್ಟು ಹುಲ್ಲೆಲ್ಲ ತಗೊಂಬಂದಿದ್ರಲ್ವ, ಅದನ್ನೆಲ್ಲ ಒಟ್ಟಬೇಕು ಅಂತ ಹೇಳಿದರು. ಅದೆಲ್ಲ ಮಾಡ್ತಾರೆ. ಅಲ್ಲೋಗಿ ನಾನು ತೋರಿಸ್ತೀನಿ ಯಾವ ಥರ ಅಂದರೆ ಮನೆ ಹತ್ರನೇ ಸ್ವಲ್ಪ ಹಾಕ್ಕೊಂಡ್ರೆ ಸರಿಯಾಗುತ್ತೆ ಅಂತೇಳಿ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅಂದರೆ ಹಸುಗಳೆಲ್ಲ ಇಲ್ಲೇ ಮನೆ ಹತ್ರನೇ ಕಟ್ತಾರಲ್ಲ, ಹಂಗಾಗಿ.
ಇವಾಗೆಲ್ಲ ತರಕಾರಿ ಎಲ್ಲ ಹೆಚ್ಕೊಂಡು ಪಲಾವ್ ಮಾಡೋಣ ಅಂತೇಳಿ ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಏನೇ ಅಂದರೂ ಮಕ್ಳಿದ ಮನೇಲಿ ಸ್ವಲ್ಪ ಲೇಟ್ ಆಗುತ್ತೆ, ಅಲ್ಲಿಗೂ ನನ್ನಂತೂ ಲೇಟ್ ಆಗೇ ಆಗುತ್ತೆ. ಅಂದರೆ ನಾವು ತಿಂಡಿ ತಿನ್ನೋದು 9:30 ಮೇಲೆ 10 ಗಂಟೆ, 10, 10:30 ಅಂತೂ ಆಗುತ್ತೆ. ಏನಕ್ಕೆ ಅಂದರೆ ನನ್ನ ಚಿಕ್ಕ ಮಗಳನ್ನ ನಮ್ಮ ಮಾವ ಎತ್ಕೊಂಡ್ರೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ನಮ್ಮ ಮಾವ ಏನಾದರೂ ಇಲ್ಲ, ಏನಾದರೂ ಹೊರಗಡೆ ಹೋಗಿದ್ರು ಕೆಲಸಕ್ಕೆ ಅಂತಂದರೆ ಸ್ವಲ್ಪ ಇನ್ನೂ ಲೇಟ್ ಆಗುತ್ತೆ ನನ್ನ ತಿಂಡಿ. ಆಮೇಲೆ ನನ್ನ ಮಗಳು ಅಂಗನವಾಡಿಗೂ ಬೇರೆ ಹೋಗ್ಬೇಕಲ್ವ, ಅಂಗನವಾಡಿಗೆ ಹೋಗೋದ್ರೊಳಗೆ ಅವಳಿಗೆ ಏನಾದರೂ ಸ್ವಲ್ಪ ತಿಂಡಿ ಕಳಿಸ್ಬೇಕು. ಬಟ್ ಅವಳ್ದೇನು ಚಿಂತೆ ಇಲ್ಲ ನನಗೆ. ಏನಕ್ಕೆ ಅಂತಂದರೆ ಅವ್ರು ಇನ್ನೊಬ್ಬರು ತಾತರ ಮನೆ ಇದೆಯಲ್ಲ, ಅಲ್ಲಿ ಅವ್ರ ಮನೇಲಿ ಬೇಗ ಮಾಡಿರ್ತಾರೆ, ಹಂಗಾಗಿ ಅಲ್ಲೇ ತಿಂದ್ಬಿಡ್ತಾಳೆ ಅವಳು. ಇವಾಗ ನೋಡಿ ನನ್ನ ಮಗಳು ಚಿಕ್ಕ ಮಗಳನ್ನ ನಮ್ಮ ಮಾವ ಕರ್ಕೊಂಡು ಹೋಗಿರೋದಕ್ಕೆ ನಾನು ಇಷ್ಟು ಈಸಿಯಾಗಿ ನಿಮ್ಮ ಹತ್ರ ಮಾತಾಡೋಕ್ಕೂ ಆಗ್ತಿದೆ. ಹಾಗೆ ತರಕಾರಿಗಳ್ನು ಹೆಚ್ಕೊಳ್ತಾ ಇದ್ದೀನಿ. ನಿನ್ನೆ ಎಲ್ಲ ಚಪಾತಿ ಮಾಡಿದ್ನೆಲ್ಲ, ಹಂಗಾಗಿ ಇವತ್ತು ಪಲಾವೇ ಮಾಡು ಅಂತ ಹೇಳಿದರು ನಮ್ಮ ಮನೆಯವರು. ಹಂಗಾಗಿ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸಪ್ರೇಟು ಮೊಸರು ಬಜ್ಜಿ ಮಾಡೋಣ ಅಂದ್ಕೊಂಡೆ. ಮೊಸರು ಬಜ್ಜಿಗೆ ಮೊಸರು ಹೆಪ್ಪ ಹಾಕಿರಲಿಲ್ಲ, ಸ್ವಲ್ಪ ನಿನ್ನೆ ಜಾಸ್ತಿ ಕಾಫಿ ಮಾಡಿದ್ನಲ್ಲ, ಹಂಗಾಗಿ ಹಾಲು ಉಳಿಲಿಲ್ಲ ಅಂತ ಹೇಳ್ಬಿಟ್ಟು ಮೊಸರಿಗೆ ಹೆಪ್ಪ ಹಾಕಿರಲಿಲ್ಲ. ಹಂಗಾಗಿ ಸ್ವಲ್ಪ ಚಟ್ನಿನೇ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮಾವಗೆ ಸ್ವಲ್ಪ ಚಟ್ನಿ ಇಷ್ಟ, ಆಮೇಲೆ ನಮ್ಮ ಮಾವರಿಗೆ ಸ್ವಲ್ಪ ಬಿಸಿಬೇಳೆ ಭಾತ್ ಅಂದರೆ ತುಂಬ ಇಷ್ಟ, ಆಮೇಲೆ ಪೂರಿ ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ ಅವರಿಗೆ. ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕಾಯಿ ತುರಿ ಹಾಕ್ಕೋಬೇಕು. ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಕಾಯಿ ತುರಿ ತುರ್ಕೊಂಡ್ಬಿಟ್ಟು ನೆಕ್ಸ್ಟ್ ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ನಾನು ಮಾಡೋದು ನಿಮಗೆ ಏನು ಅನಿಸಿಕೆ ಇದೆ ನಿಮಗೆ ಕಮೆಂಟ್ ಮಾಡ್ಬೋದು. ನಾನು ಚೆನ್ನಾಗಿ ಮಾಡ್ತಿದ್ದೀನೋ ಅಥವಾ ಇನ್ನೂ ಏನಾದರೂ ಹೊಸ್ದಾಗಿ ಕ್ರಿಯೇಟಿವಿಟಿ ಮಾಡಬೇಕು ಅಥವಾ ಬೇರೆ ಥರ ಕಂಟೆಂಟ್ ಕೊಡಬೇಕು, ಯಾವ ಥರ ಕಂಟೆಂಟ್ ಕೊಡಬೇಕು, ಕಂಟೆಂಟ್ ವಿಡಿಯೋ ಮಾಡಿ ಅಂತ ಕೆಲವೊಂದು ಅಂದರೆ ಒಣಗೆ ಸಿಕ್ಕಾಗ ಡೈರೆಕ್ಟಾಗಿ ಸಿಕ್ಕಾಗ ಹೇಳಿದ್ದಾರೆ. ಬಟ್ ನನಗೆ ಕಂಟೆಂಟ್ ವಿಡಿಯೋ ಅಂತಂದರೆ ಯಾವ ಥರ ಮಾಡಬೇಕು ಅನ್ನೋದು ನೀವು ಹೇಳಿ, ಅದನ್ನು ನಾನು ಟ್ರೈ ಮಾಡ್ತೀನಿ. ನಾನು ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾನು ಹೊಲದ ಮನೆ ಕೆಲಸ ಮಾಡೋರಲ್ವ, ಮನೇಲಿ ಕೆಲಸ ಮಾಡಿಕೊಂಡು ಒಂದೇ ಥರ ವೀಡಿಯೋ ಮಾಡೋಕ್ಕೂ ಆಗಲ್ಲ ನನಗೆ. ಹಾಗಾಗಿ ನಾನು ಕಂಟೆಂಟ್ ಲಾಗ್ ಮಾಡೋದು ಸ್ವಲ್ಪ ಕಮ್ಮಿ ಆಗುತ್ತೆ. ನಾನು ತಿಂಡಿಗಳ್ನೆಲ್ಲ ವೀಡಿಯೋ ಮಾಡಾಕ್ತಾಯಿದ್ದೆ, ಬಟ್ ಅದು ಮಾಡೋಕ್ಕೆ ನನಗೆ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ, ಹಾಗಾಗಿ ನಾನು ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ನನ್ನ ಚಿಕ್ಕ ಮಗಳು ಇರೋದ್ರಿಂದ ಅವಳದು ಸ್ವಲ್ಪ ಅದೇ ನಮ್ಮ ಮಾವ ಇಟ್ಕೊಂಡ್ರೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಬಟ್ ಎನಿ ಟೈಮ್ ಪಾಪ ಅವರು ಇರೋಕ್ಕಾಗಲ್ಲ, ಹಸುಗಳ್ನೆಲ್ಲ ಹೊರ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ.
ಇವಾಗ ನಮ್ಮ ಮನೆ ಫ್ರೆಂಡ್ ಯಾರೋ ಬರ್ತೀನಿ ಅಂತ ಹೇಳಿದರು, ಹಂಗಾಗಿ ಅವ್ರನ್ನ ಕರ್ಕೊಂಬರಕ್ಕೆ ಬೇರೆ ಹೋಗಬೇಕು. ಅನ್ವಳಿ ಬರ್ತೀನಿ ಅಂತ ಹೇಳಿದಾರಂತೆ, ಹಂಗಾಗಿ ಅವ್ರನ್ನ ಕರ್ಕೊಂಬರಕ್ಕೆ ಬೇರೆ ಹೋಗಬೇಕು ನಮ್ಮ ಮನೆಯವರು. ಇವಾಗ ಸೊಪ್ಪಾಗಿ ಬಂದುಬಿಟ್ಟು ಮತ್ತೆ ಇಲ್ಲಿ ಹುಲ್ಲೋಟಕ್ಕೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹುಲ್ಲೋಟೋದಿಕ್ಕೆ ರೆಡಿ ಮಾಡ್ಕೋಬೇಕು ನಮ್ಮ ಮನೆಯವರು. ಮತ್ತೆ ತಕ್ಷಣ ಅದಾದ ತಕ್ಷಣ ಮತ್ತೆ ಹುಲ್ಲೂರೆಗೆ 150ವರೆಗೆ ಹೇಳಿದ್ರಂತೆ, ಹಂಗಾಗಿ ಅಲ್ಲಿಗೆ ಬೇರೆ ತರಕ್ಕೆ ಹೋಗಬೇಕು. ಪಾಪ ತುಂಬ ರಿಸ್ಕ್ ಆಗುತ್ತೆ ನಮ್ಮ ಮನೆಯವ್ರಿಗೆ, ತುಂಬ ಕಷ್ಟ. ಅಂದರೆ ಒಬ್ಬರೇ ಮಾಡಬೇಕಲ್ಲ ಪಾಪ. ನಮ್ಮ ಮಾವರ್ಗೂ ಮಾಡೋದು ಯಾರು, ಅವರು ತುಂಬ ಕೆಲಸ ಮಾಡಿಕೊಂಡೆ ಇವಾಗ ಸ್ವಲ್ಪ ಏನು ಮಾಡೋದು, ವಯಸ್ಸಾದ್ಮೇಲೆ ಎಲ್ಲರೂ ಅಷ್ಟೇ, ನಾವಾದರೂ ಅಷ್ಟೇ ನೀವಾದರೂ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಗೂ ಇವತ್ತು ಕೂಡ ನಾನೇ ಕೊಟ್ಟಿಗೆ ಮನೆ ಗುಡಿಸ್ದೆ. ಅಂದರೆ ನನ್ನ ಮಗಳು ಇಟ್ಕೊಂಡ್ಬಿಟ್ರೆ ಕೆಲಸ ಏನಾದರೂ ಮಾಡ್ಕೊಂಬಿಡ್ಬೋದು. ಪಾಪ ಅವ್ರಿಗೂ ಏಕೆಂದರೆ ಬಗ್ಗೆ ಇಲ್ಲ ಸೊಂಟ ನೋವು ಅಂತ ಹೇಳ್ತಿರ್ತಾರೆ ಅವಾಗವಾಗ, ಹಂಗಾಗಿ ನಾನೇ ಒಂದೊಂದು ಟೈಮ್ ಗುಡಿಸ್ತೀನಿ. ನಮ್ಮ ಮನೆಯವರೆಲ್ಲ ಬೇಗ ಎದ್ಬಿಟ್ಟು ಹಾಲೆಲ್ಲ ಕರೆದ್ಬಿಟ್ಟು ಸಗಣಿ ಎಲ್ಲ ಎತ್ತಾಕಿದ್ರು, ಹಂಗಾಗಿ ನಾನೇ ಕೊಟ್ಟಿಗೆ ಮನೆ ಎಲ್ಲ ಗುಡಿಸ್ಬಿಟ್ಟು ಮನೆ ಮಾಮೂಲಿ ಕಸ ಎಲ್ಲ ಹೊಡ್ಕೊಂಡೆ. ಆ ಕಡೆ ಎರಡು ಮನೆಯೂ ದೀಪ ಹಚ್ಬಿಟ್ಟು ಇವಾಗ ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಪೂಜೆ ಎಲ್ಲ ಆಯಿತು, ಹಾಗಾಗಿ ಪಲಾವ್ ಮಾಡೋಣ ಅಂತೇಳಿ ಆಯಿತು. ಪಲಾವ್ಗೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಕಾಯಿ ಒಂದು ತುರ್ಕೊಂಡ್ಬಿಟ್ರೆ.
ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ subscribe ಮಾಡ್ಕೊಳ್ಳಿ. Okay, bye bye.